ಅಯ್ಯ ಮೋದಿ ನಂಗೇನು ಮಾಡಿಲ್ಲ ಹೋಗು. ನಮ್ಗೆ ಮೋದಿ ಏನು ಮಾಡಿದಾನಪ್ಪ? ಕಟ್ಟಡ ಪಿಟ್ರಿ ಅಂತ ಆ ದೇಶಕ್ಕೆ ಮಾಡ್ಕೊತಾನೆ.
ಮೋದಿಗೇನು ನಮ್ಗೆ ಮೋದಿಗೆ ಬಂದ್ಬಿಟ್ಟ ಒಂದು 15 10 ರೂಪಾಯಿ 15 ರೂಪಾಯಿ ಸಾಮಾನು ಇದಕ್ಕೆ 27 ರೂಪಾಯಿ ಎತ್ತಿಟ್ಟಿಗೆ 27 ರೂಪಾಯಿ ಮಡಗ್ಬಿಟ್ಟ ಮೋದಿಯಪ್ಪ. ಮತ್ತು ಎಲ್ಲದಕ್ಕೂ 100 ರೂಪಾಯಿ ಇದ್ದ ಎಣ್ಣೆಗೆ 200 ರೂಪಾಯಿ ಮಾಡಿದ್ರು.
ನಮ್ಗೆ ಅನ್ನ ಕೊಟ್ಟರವರು ಸಿದ್ದರಾಮಯ್ಯನಿ, ನೀರು ತಂದವನು ಅವನೇ, ನೀರು ಕೊಟ್ಟವನು ಅವರೇ, ದುಡ್ಡು ಮಾಡಿಸ್ದವ್ರು ಅವರೇ.
ಮಾದೇಶ್ವರನ ಬೆಟ್ಟಕ್ಕೆ ಹೋಗಿವಿ, ಮತ್ತು ಇಲ್ಲಿ ತಿರುಪ್ತಿಗೆ ಹೋಗಿವಿ, ಮತ್ತು ಇದೆಂತದಪ್ಪ ಇದು ಧರ್ಮಸ್ಥಳ ಹೋಗಿವಿ, ಮತ್ತು ಇನ್ನು ಸುಬ್ರಹ್ಮಣ್ಯಗೆ ಹೋಗಿವಿ.
ಹಾಂ. ಹ್ಞೂ ಹ್ಞೂ. ಸುಬ್ರಹ್ಮಣ್ಯ.
ನಾವು ಸಿದ್ದರಾಮಯ್ಯನ ಪಕ್ಷ, ಅವರು ನಮಗೆ ಸಹಾಯ ಮಾಡ್ಯಾರ, ಊಟ ಕೊಟ್ಟಾರ, ಅನ್ನ ಕೊಟ್ಟಾರ, 2000 ರೂಪಾಯಿ ಕೊಟ್ಟಾರ.
ಯಾವಾಗ ಸಿದ್ದರಾಮಯ್ಯ ನಮ್ಗೆ ಇನ್ನು ಎಷ್ಟು ದಿನ ಗಂಟ ಅನುಕೂಲ ಕೊಡ್ತಾನೆ ಅಷ್ಟು ದಿನ ಗಂಟ ನಾವು ಹೋಯ್ತೇನೆ.
MP ಚುನಾವಣೆ ಯಾರು ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಿ?
ಹಾಂ, ನಾವು ಸಿದ್ದರಾಮಯ್ಯನ ಪಕ್ಷ, ಅವರು ನಮಗೆ ಸಹಾಯ ಮಾಡ್ಯಾರ, ಊಟ ಕೊಟ್ಟಾರ, ಅನ್ನ ಕೊಟ್ಟಾರ, 2000 ರೂಪಾಯಿ ಕೊಟ್ಟಾರ, ಬಸ್ಗೆ ಫ್ರೀ ಮಾಡಿಕೊಟ್ಟಾರ. ಬಡವ್ರು ಅದಾರೆ, ನಮ್ಮ ಕರ್ನಾಟಕನೇ ಸೌಕರ್ಯ ಮಾಡ್ಯಾರ. ನಮ್ಗೆ ಮೋದಿ ಏನು ಮಾಡಿದಾನಪ್ಪ? ಕಟ್ಟಡ ಪಿಟ್ರಿ ಅಂತ ಆ ದೇಶಕ್ಕೆ ಮಾಡ್ಕೊತಾನೆ. ನಮ್ಮ ಈ ಕರ್ನಾಟಕ ದೇಶದವರು ನಮ್ಮನ್ನು ನೋಡ್ಕೊತಾರ ಉಸ್ತುವಾರಿಯಾಗ. ನಮ್ಮ ಸೊತ್ತು ಕೆಟ್ಟು ಹೋದ್ರೆ ತಕಮ್ಮ ಏನು ಸೊತ್ತು ಮಣಗಿದೆ ಅಂತ ಒಂದು 10,000 ಬಹುಮಾನ ಕೊಡ್ತಾರೆ. ಆ ದೇಶದಿಂದ ಬಂದು ಕೊಟ್ಟಾರ ನನಗೆ ಒಪ್ಪ ಮಾಡ್ತೀರ? ನನ್ನ ಗ್ರಾಮದವ್ರು ಫೋನ್ ಹೊಡ್ದ ಅಂದ್ರೆ ಬಂದ್ಬಿಟ್ರು.
ಯಾರು? ಸಿದ್ದರಾಮಯ್ಯ ಅವರು.
ಸಿದ್ದರಾಮಯ್ಯ ಮಂಗನ್ಯಾರ ಬರ್ತಾರ, ಅವ್ರ್ಯಾರ ಬರ್ತಾರ. ಆಮೇಲೆ ತುಂಬ ಸೀರಿಯಸ್ ಆದ್ರೆ ನಾನು ಬದುಕಿಸ್ಕೊ ಸೈ ತಯಾರ. ಅವಮ್ಮ ನಮ್ಮದು ಒಂದು ಮಾತ್ರೆ ಕೊಡಿ, ಒಂದು ಇಂಜೆಕ್ಷನ್ ಕೊಡಿ, ಒಂದು ಏನಾರು ಸಹಾಯ ಮಾಡಿ ಪಾಪ ಅಂತ ಹೇಳ್ತಾರೆ.
ಹ್ಞೂ
ಆಗ್ತೀನಿ ಕಕ್ಕಂದ, ನಾನು ಹಿಂದೆ ಮುಂದೆ ಆಡಲ್ಲ, ಅವ್ರಿಗೆ ನಾನು ಹಾಕೋದು.
ಹ್ಞೂ. ಮೋದಿ?
ಅಯ್ಯ ಮೋದಿ ನಂಗೇನು ಮಾಡಿಲ್ಲ ಹೋಗು.
ಹ್ಞೂ
ಆಮೇಲೆ 600 ರೂಪಾಯಿ ನಮ್ಗೆ 1000 ರೂಪಾಯಿ 600 ರೂಪಾಯಿ ಅದೆಲ್ಲ ತಿನ್ನಿರಿ ದಿಮ ಪುಡಿ ಅಂತ ಮಾಡ್ಯಾರ. ಅವರಿಂದಯೇ ನಮ್ಗೆ ಅನ್ನ ಕೊಟ್ಟರವರು ಸಿದ್ದರಾಮಯ್ಯನಿ.
ಹ್ಞೂ
ನೀರು ತಂದವನು ಅವನೇ, ನೀರು ಕೊಟ್ಟವನು ಅವರೇ, ದುಡ್ಡು ಮಾಡಿಸ್ದವ್ರು ಅವರೇ. ಹಾಂ, ಅವ್ರು ಮಾಡಾರ, ಚಾಲನ್ನಲ್ಲಿ ಮಾಡಾರ ನಮ್ಗೆ.
ಹ್ಞೂ ಹ್ಞೂ. ಈಗ ನಿಮಗೆ 2000 ರೂಪಾಯಿ ಬತ್ತೈತೆ ಪ್ರತಿ ತಿಂಗಳು.
ಬರ್ತದ ಬರ್ತದ, ತಪ್ಪಿಸೇ ಇಲ್ಲ.
ಹ್ಞೂ.
ಅಕ್ಕಿ ಕಾಸು ಕೊಡಿಸ್ತಾರ ಅವ್ರು, ನಾಳೆಗೆ ತಪ್ಪಿಸ್ಕೊಳ್ಳಲ್ಲ ಮತ್ತೆ ಅವರು ಎಲ್ಲ ಅವರೇ ಮಾಡೋರು.
ಹೌದಾ? ಹ್ಞೂ ಹ್ಞೂ. ಬಸ್ಸಲ್ಲೆಲ್ಲ ಫ್ರೀಯಾಗಿ ಓಡಾಡ್ತಿದ್ರಿ.
ಫ್ರೀ ಓಡಾಡ್ತೀನಿ ನಾನೆಲ್ಲೆಲ್ಲ ದಂಡ ದಂಡ ಅಕ್ಕಪಕ್ಕದಲ್ಲಿ ಹೋಯ್ತೀನಿ ಕಕ್ಕಂದ, ದೂರ ಅಂತೂ ಹೋಗಲ್ಲ.
ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ? ಚುಂಚನಗಿರಿ ಅವ್ರ ದೇವರು ಸಹ ಹೋಗಾರ.
ಚುಂಚನಗಿರಿಗೆ ಹೋಯ್ತೀನಿ, ಹೊಸಿ ಇಲ್ಲಿಗೆ ಹೋಯ್ತೀನಿ, ಮಹದೇಶ್ವರ ಬೆಟ್ಟಕ್ಕೆ ಹೋಗಿನಿ, ಆಚೆ ಮುಡ್ಗ ಚಿಕ್ಕಲ್ಲೂರ್ಗೆ ಹೋಯ್ತೀನಿ, ಎಲ್ಲ ಹೋಯ್ತೀನಿ.
ಹ್ಞೂ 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 ಹ್ಞೂ.
ಅವ್ರಿಗೆಲ್ಲ ದುಡ್ಡು ಎಷ್ಟಾಗೋದು ನಂಗೆ ಮತ್ತು ಉಳಿತಾಯ ಆಯ್ತದ.
ಹೌದು, ಎಲ್ಲ ಉಳಿತೈತೆ.
ಈ ಸಲ ನಮ್ಗೆ ಯಾವಾಗಲೂ ಅವ್ರಿಗೆ ಕಪ್ಪ, ನಮ್ಮ ದನಿನ್ಗೆ ಹಾಕ್ತೀನಿ.
ಯಾವಾಗಲೂ ನೀವು ಸಿದ್ದರಾಮಯ್ಯ ಅವರಿಗೆ ಓಟ್ ಹಾಕೋದು ಹಾಗಾದ್ರೆ. ಕಣವ, ನಿಮ್ಮ ಹೆಸರು?
ಸರಿ, ನಮ್ಮ ಹೆಸರು ಸಿದ್ದಮ್ಮ ಕಾರ್ಯ.
ಹ್ಞೂ
ಹಾಂ, ದಂಡಿಕೆರ ಲಗ್ನ ಆಗಿರೋ ಸಿದ್ಧಲಿಂಗ ಸ್ವಾಮಿ ಕಡೆಯವರು.
ಹ್ಞೂ. ಓ ಕಾರ್ಯ.
ಹಾಂ, ಇಲ್ಲಪ್ಪ, ಅವ್ರ ಕಡೆಯಿಂದ ನಮ್ಮ ಹಾಕ್ತಾರೆ.
ಹಾಂ. ಹ್ಞೂ, ಸರಿ ಕಣವ. ಲೋಕಸಭಾ ಚುನಾವಣೆ ಐತೆ, ಕಾಂಗ್ರೆಸ್ಗೆ ಹಾಕ್ತಿರೋ ಬಿಜೆಪಿಗೆ ಹಾಕ್ತಿರೋ ಓಟು?
ಕಾಂಗ್ರೆಸ್ಗೆ ಹಾಕ್ತೀವಿ, ಯಾಕಂದರೆ ಎಲ್ಲ ಸವಲತ್ತೂ ಅದ ಸಿದ್ದರಾಮಯ್ಯನವರಿಂದ.
ಯಾಕೆ? ಹ್ಞೂ ಹ್ಞೂ.
ಆದ್ದರಿಂದ ನಾವು ಕಾಂಗ್ರೆಸ್ಗೆ ಹಾಕ್ತೀವಿ.
ಯಾವ್ಯಾವ ಸವಲತ್ತು ಕೊಟ್ಟವ್ರೆ?
ನಮ್ಗೆ ವರ್ಣ ಚಾನಲ್ ಇರಲಿಲ್ಲ, ಚಾನಲ್ ಕೊಡಿಸಿದ್ರು, ಮತ್ತು ಪಿಂಚಿನ್ ಮಾಡಿಸಿದ್ರು, ಮತ್ತು ಅಕ್ಕಿ ಕೊಡಿಸಿದ್ರು.
ಹ್ಞೂ
ಎಲ್ಲದನ್ನೂ ಸಲಕರಣೆ ಆವಾಗ್ಲಿಂದನೂ ಸುಮಾರು 20-25 ವರ್ಷದಿಂದನೂ ಸಲಕರಣೆ ನಮ್ಗದ. ಅದರಿಂದ ನಾವು ಸಿದ್ದರಾಮಯ್ಯನಿಗೆ ಮಾಡಬೇಕು ಅಂತ ನಮ್ಮ ಅಭಿಪ್ರಾಯ.
ಮೋದಿ?
ಮೋದಿಗೇನು ನಮ್ಗೆ ಮೋದಿಗೆ ಬಂದ್ಬಿಟ್ಟ ಒಂದು 15 10 ರೂಪಾಯಿ 15 ರೂಪಾಯಿ ಸಾಮಾನು ಇದಕ್ಕೆ 27 ರೂಪಾಯಿ ಎತ್ತಿಟ್ಟಿಗೆ 27 ರೂಪಾಯಿ ಮಡಗ್ಬಿಟ್ಟ ಮೋದಿಯಪ್ಪ. ಮತ್ತು ಎಲ್ಲದಕ್ಕೂ 100 ರೂಪಾಯಿ ಇದ್ದ ಎಣ್ಕ 200 ರೂಪಾಯಿ ಮಾಡಿದ್ರು. ಈಗ ಏನೋ ಸ್ವಲ್ಪ ಸಿದ್ದರಾಮಯ್ಯನವ್ರು ಬಂದದಿಂದ ಈಗ ಸ್ವಲ್ಪ ಒಂದು 50 ರೂಪಾಯಿ ಕಮ್ಮಿ ಅದ ಅಲ್ವಾ.
ಬೆಳೆ ಕಾಳುಗ ಕಾಲು ಕೆಜಿಗೆ
ಮತ್ತು ಬೇಳೆ ಕಾಳ್ಗೆ 200 ರೂಪಾಯಿ ಮಾಡಿದ್ರು. ಕಾಳು ಕಡ್ಡಿಗೆಲ್ಲ ಎಲ್ಲನೂ ಏರ್ಸ್ಕೊ ಏರ್ಸ್ಕೊ ಹೋದರು, ಎಲ್ಲನೂ ಏರ್ಸ್ಕೊ ಏರ್ಸ್ಕೋದ್ರು.
ನಮ್ಮ ತಲೆಗೆ ಎತ್ತಿ ಗಂಟು ಮಡ್ಗನ ಅವೇನು ಭಾರಿ.
ಏನೋ ನಮ್ಮ ಸಿದ್ದರಾಮಯ್ಯ ಬಂತವಳಿಂದ ಸ್ವಲ್ಪ ಕಮ್ಮಿ ಆಗದ, ನಮ್ಗೆ ಅನುಕೂಲ ಅಂತ ಕಾಣಿಸುತ್ತೆ. ನಾವು ಸಿದ್ದರಾಮಯ್ಯನ ಓಟ್. ಆ ಸಿಲಿಂಡ್ರು ಮತ್ತು ಮಧ್ಯೆ ಫ್ರೀ ಅಂತ ಸ್ವಲ್ಪ ಜನಕ್ಕೆ ಮಾಡಿಕೊಟ್ರು. ಆವಾಗ ತಕೊಂಡು ಏರ್ಸ್ಬಿಟ್ರು 1600 ರೂಪಾಯಿನ.
ಅದೇ 200 ರೂಪಾಯಿ ಮಿಕ್ಸಿ ನಮಗೆ ಒಂದು ಹಾಕೊಡ್ತಾರ.
ಈಗ ಸಿದ್ದರಾಮಯ್ಯವ್ರ ಬತ್ಲೆ ಒಂದು 200 ರೂಪಾಯಿ ಕಮ್ಮಿ ಆಯಿತು ನಮ್ಗೆ.
ಹ್ಞೂ
ಹ್ಞೂ ಮಾಡ್ದ ಮೋದಿಯಪ್ಪ, ಮಾಡ್ದ ಗ್ಯಾಸ್ ಸಿಲಿಂಡ್ರ್ ಮಾಡ್ದ, ಫ್ರೀ ಅಂತ ಮಾಡಿಕೊಟ್ಟ, ಕಮ್ಮಿ ಅಂತ ಮಾಡಿಕೊಟ್ಟ.
ಹ್ಞೂ
ಕೊನೇಲಿ ಏನಾಯಿತು? ಕೊನೇಲಿ 1500 ರೂಪಾಯಿ, 1600 ರೂಪಾಯಿ ಬಂತು.
ತಂದು ನಿಲ್ಸ್ಬಿಟ್ರು.
1600 ರೂಪಾಯಿಂದ 1500 ಬಂತು. 1500ದಿಂದ ಈಗ 950 ರೂಪಾಯಿ ಬಂದದ.
ಹ್ಞೂ.
ಹ್ಞೂ, ನಾವು ಅದರಿಂದ ಸ್ವಲ್ಪ ನಮ್ಗೆ ಉಪಯೋಗ ಅದ, ನಮ್ಗೆ ಅನುಕೂಲ ಕಾಣಿಸುತ್ತಾ, ನಾವು ಸಿದ್ದರಾಮಯ್ಯನ ವೋಟ್ ಮಾಡ್ತೀವಿ. ಹ್ಞೂ
ಹಂಗಾರ ನೀವು 2000 ರೂಪಾಯಿ ಬರ್ತದಲ್ಲ, ಆಗ ಉಪಯೋಗ ಅದ ನೀವು.
ಹಾಂ, 2000 ರೂಪಾಯಿನೂ ಅದೆಂತ ಇದ್ರ ದುಡ್ಡು ಅದು ಯಾವ್ದಾರು
ಇದು ನಮ್ಮ
ತಪ್ಪಿಲ್ಲ ಬಾಬಾ,
ಗೃಹಲಕ್ಷ್ಮಿ
ಗೃಹಲಕ್ಷ್ಮಿ.
ಗೃಹಲಕ್ಷ್ಮಿದು, ಅದು ನಮ್ಗೆ ಅನುಕೂಲ ಅದ.
ತಪ್ಪೇ ಇಲ್ಲ ಆಗ್ತಾವ.
Bus free.
Bus free ಅದ.
ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ರವ ನೀವು?
ನಾವು ಮಾದೇಶ್ವರನ ಬೆಟ್ಟಕ್ಕೆ ಹೋಗಿವಿ, ಮತ್ತು ಇಲ್ಲಿ ತಿರುಪ್ತಿಗೆ ಹೋಗಿವಿ, ಮತ್ತು ಇದೆಂತದಪ್ಪ ಇದು ಧರ್ಮಸ್ಥಳ ಹೋಗಿವಿ, ಮತ್ತು ಇನ್ನು ಸುಬ್ರಹ್ಮಣ್ಯಗೆ ಹೋಗಿವಿ, ಮತ್ತು ಇದು ಇದೆಂಥದವ ಇದು ಈಗ ಆಯ್ತಲ್ಲವ
ಹಾಂ. ಹ್ಞೂ ಹ್ಞೂ. ಸುಬ್ರಹ್ಮಣ್ಯ.
ಚುಂಚನಗಿರಿ
ಚುಂಚನಗಿರಿಗೆ ಹೋಗಿವಿ, ಮತ್ತು ಇನ್ನೂ ಮಿಕ್ಲಾದ ದೇವ್ರುಗಳಿಗೆಲ್ಲ ಅದನ್ನೆಲ್ಲ ಹೇಳ್ಕೊಳಕ್ಕಾಗಲ್ಲ.
ಹ್ಞೂ. ಎಷ್ಟೋ ದುಡ್ಡು ಉಳೀತು. ಹ್ಞೂ ಹ್ಞೂ.
ಎಷ್ಟೋ ದುಡ್ಡು ಉಳೀತು ನಮ್ಗೆ. ಹ್ಞೂ, ಸುಮಾರು ಒಂದು 10 ಸಲ ಮಾದಪ್ಪನ ಬೆಟ್ಟಕ್ಕೆ ಹೋಗಿ ಬಂದೀವಿ ಇವಾಗ. ಆವಾಗ ಹೋಗೋಕೆ ಆಗ್ತಿರ್ಲಿಲ್ಲ, ಅಯ್ಯೋ ದುಡ್ಡು ಜಾಸ್ತಿ ಆಯ್ತದ, ಅಯ್ಯೋ ಯಾರ ಸ್ವಾಮಿ ನಮ್ಮಪ್ಪ ಇಲ್ಲಿ ನಿಮ್ಮ ಸಿರ್ಪಾದ ಅಂತ ಕೈ ಮುಗಿದು ಬಿಡ್ತೀವಿ.
ದುಡ್ಡು ಜಾಸ್ತಿ. ಹ್ಞೂ.
ಈಗ ಯಾವಾಗ ಸಿದ್ದರಾಮಯ್ಯನವರು ಅದನ್ನು ಮಾಡ್ತಲೇ ಸುಮಾರು ಒಂದು 10 ಸಲಾರು ಒಂದು ಕ್ಷೇಮ ಮಾಡ್ಕೊ ಬಂದೀವಿ.
ಈ ಸಿದ್ದರಾಮಯ್ಯ ಸರ್ಕಾರ ಒಂದು ನೀವೆಲ್ಲ ದೇವ್ರ ದರ್ಶನ ಮಾಡ್ತಾ ಇದ್ದೀರಿ ಹೋಗಿ ಹೋಗಿ.
ಹೌದು ಹೌದು ಹೌದು.
ಹ್ಞೂ.
ಹ್ಞೂ, ನಾವು ಹೋಯ್ತಾವಿ ಎಲ್ಲ, ಈಗಲೂ ಹೋಯ್ತಾವಿ, ಇನ್ನು ಮುಂದಕ್ಕೂ ಹೋಯ್ತಾವಿ.
ಅವ್ರು ಮಾಡ್ತಾರ ನಮ್ಗೆ ಭಾರಿ ಸಹಾಯ ಮಾಡಾರ ನಮ್ಗೆ ವಯಸ್ಸಾದವ್ರ್ಗ.
ಯಾವಾಗ ಸಿದ್ದರಾಮಯ್ಯ ನಮ್ಗೆ ಇನ್ನು ಎಷ್ಟು ಗಂಟೆ ಅನುಕೂಲ ಕೊಡ್ತಾನೆ ಅಷ್ಟು ಗಂಟೆ ನಾವು ಹೋಯ್ತೇನೆ.